ಕೇಳಿ ಬಯಸ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಈ ಒಂದು ಪ್ರಶ್ನೆ ನಾನು ಕೇಳಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರಿನ ಜಿಲ್ಲಾಸ್ಪತ್ರೆ 250 ಹಾಸಿಗೆಗಳ ಜಿಲ್ಲಾಸ್ಪತ್ರೆಯ ಕುರಿತು ಈ ಪ್ರಶ್ನೆ ಕೇಳಿರುವಂಥದ್ದು ಸಭಾಧ್ಯಕ್ಷರೇ. ಮಾನ್ಯ ಸಚಿವರನ್ನ ಇಲಾಖೆಗೆ 2023ನೇ ಇಸ್ವಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ 7/12/2023 ಇದೇ ಪ್ರಶ್ನೆ ಕೇಳಿದ್ದೀನಿ.
ಇದೊಂದು ಅಶೋಕ್ ಹೇಳಿದ್ರ
2024ನೇ ಇಸ್ವಿಯಲ್ಲಿ 2 ಬಾರಿ ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದೀನಿ. 2025ನೇ ಇಸ್ವಿ ಈ ಬಾರಿನೂ 2 ಬಾರಿ ಈ ಪ್ರಶ್ನೆಯನ್ನ ಕೇಳಿರುವಂಥದ್ದು ಸಭಾಧ್ಯಕ್ಷರೇ. 2019-20ನೇ ಸಾಲಿನಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಆಸ್ಪತ್ರೆ ಜಿಲ್ಲಾಸ್ಪತ್ರೆಯನ್ನಾಗಿ ಘೋಷಣೆ ಆಗಿತ್ತು. ಇದಾದ ನಂತರ 2023ನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಲ್ಲಿ 167 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದೇಶ ಸಂಖ್ಯೆ 14 CJM 2019 ಇದರ ಅಡಿಯಲ್ಲಿ 2023ನೇ ಇಸ್ವಿಲಿ 167 ಕೋಟಿ, ಅದು ಎರಡು ಹಂತದಲ್ಲಿ 113 ಕೋಟಿ ಒಂದ್ಸತಿ ಬಿಲ್ಡಿಂಗ್ಗೆ, ಅದಾದ ನಂತರ ಮೂಲಭೂತ ಸೌಕರ್ಯ ಹಾಗೂ ಸಿಬ್ಬಂದಿಗೆ 54 ಕೋಟಿ, ಎರಡು ಸ್ಟೇಜಲ್ಲಿ ಇದಕ್ಕೆ ಏನು ಅನುದಾನವನ್ನ ಮೀಸಲಿಟ್ಟಿದ್ರು ಸಭಾಧ್ಯಕ್ಷರೇ.
ನೋಡುವ ಇಂಪಾರ್ಟೆಂಟ್ ಬಿಲ್ ಅಲ್ಲಿಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ಬೇಕಲ್ಲ. ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್. ಇದು ಯಾವ್ದು ಇಂಪಾರ್ಟೆಂಟ್ ಬಿಲ್ ಅಲ್ಲ, ಬೇರೆಲ್ಲ ಸಿಗ್ತಾವೆ. ಚರ್ಚೆ ಇಲ್ಲದಂಥ ಬಿಲ್ಗಳು ಯಾವ ನೋಡುವ.
ಇದು 9 ಎಕರೆ 38 ಜಾಗದಲ್ಲಿ ನೂತನವಾದಂತಹ ಜಿಲ್ಲಾಸ್ಪತ್ರೆಯನ್ನ 2021ನೇ ಇಸ್ವಿಯಲ್ಲಿ ಜಾಗ ಗುರುತಿಸಿರುವಂಥದ್ದು. ಈಗಿರುವಂಥ ತಾಲೂಕು ಆಸ್ಪತ್ರೆ ಕೇವಲ 4 ಎಕರೆ 20 ಗುಂಟೆಯಲ್ಲಿ ಇರುವಂಥ ತಾಲೂಕು ಆಸ್ಪತ್ರೆ. ನಗರದ ಸಂಪರ್ಕ ಇರುವಂತಹ ಕಡೆ ಸಿದ್ದೇನಾಯಕನಹಳ್ಳಿ ಗ್ರಾಮದಲ್ಲಿ 10 ಎಕರೆ ಜಾಗದಲ್ಲಿ ಜಿಲ್ಲಾಸ್ಪತ್ರೆಗೆ ಜಾಗ ಒದಗಿಸಿರುವಂಥದ್ದು.
ಈಗ ಒಂದು GSS bill, ಮತ್ತು GSTದು ಆಯ್ತು. ಚರ್ಚೆ ಇಲ್ಲದೊಂದು
ತಾಲೂಕಲ್ಲಿ ಈಗ ನಡೀತಾ ಇರುವಂತಹ ತಾಯಿ ಮಗು ಆಸ್ಪತ್ರೆ ಸರ್, ತಮಗೆ ತಾವೂ ಭೇಟಿ ಕೊಟ್ಟಿದ್ದೀರಾ, ತಾವು ಬಂದಿದ್ದೀರಾ.
ಇದು ಇದು ಸಿಲ್ಟಬೋರ್ಡ್ ಇದು
ಈ ಆಸ್ಪತ್ರೆಗೆ ಗುದ್ಲಿ ಪೂಜೆ ಮಾನ್ಯ ಮುಖ್ಯಮಂತ್ರಿಗಳು 11/3/2024ನೇ ಇಸ್ವಿಯಲ್ಲಿ, ಈಗಾಗಲೇ 1.5 ವರ್ಷ ಆಗಿದೆ ಸರ್. 11/3/2024ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಮಾನ್ಯ ಸಚಿವರಾಗಿರುವಂತಹ ಜಿಲ್ಲಾ ಉಸ್ತುವಾರಿಗಳಂತ KH Muniyappa ಸಾಹೇಬರು, ತಾವು ಮತ್ತು DCM ಸಾಹೇಬರು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮಕ್ಕೆ ಗುದ್ಲಿ ಪೂಜೆ ನೆರವೇರಿದೆ.
ಇದು ಚರ್ಚೆ ಅವ್ರನ್ನ ತೋರಿಸಿ. ಚರ್ಚೆ ಇಲ್ಲದ ಬಿಲ್ ಮಾಡುವಂತ ಹೇಳಿ ಈ ಮೂರು ಬಿಟ್ಟು
ಇದಾದ ನಂತರ ಒಂದು ಆದೇಶ ಬರುತ್ತೆ ಸರ್, ಸರ್ಕಾರದ ಆದೇಶ ಸಂಖ್ಯೆ, ಯಾಕಂದ್ರೆ ಇದು ನಿಮ್ಮ ಉತ್ತರದಲ್ಲಿ ಅಧಿಕಾರಿಗಳು ಕೊಟ್ಟಿಲ್ಲ.
ನಾವೆಲ್ಲ ಅಲ್ಲ.
ಸರ್ಕಾರದ ಆದೇಶ ಸಂಖ್ಯೆ ದಿನಾಂಕ 17/8/2024ರಂದು 2024 ಮತ್ತು 25ನೇ ಸಾಲಿನ ಆಯವ್ಯಯದಲ್ಲಿ 50 ಕೋಟಿ 10 ಲಕ್ಷಗಳನ್ನ ಅನುದಾನ ನಿಗದಿಪಡಿಸಿ ಕಾರ್ಯಕ್ರಮ ಪಟ್ಟಿಗೆ ಅನುಮೋದನೆ ನೀಡಲಾಗಿದೆ.
ಈಗ ಫಸ್ಟ್ ಇದನ್ನು ತಗೊಳ್ಳುವ, ಇವರು ಗ್ರೇಟರ್ ಬೆಂಗಳೂರು ಬೇಡ, ಇದು ತಗೊಳ್ಬೋದು. ಅದು ಕೇಳಿ ಇದನ್ನು ತಗೊಳ್ಬೋದು.
2024ನೇ ಇಸ್ವಿ 8ನೇ ತಿಂಗಳಲ್ಲಿ ಸರ್, ಇವತ್ತು ಕರೆಕ್ಟಾಗಿ ಒಂದು ವರ್ಷದ ಮುಂಚೆ ಅನುಮೋದನೆ ನೀಡಿ 50 ಕೋಟಿ ರೂಪಾಯಿ ಆಲ್ರೆಡಿ ಸರ್ಕಾರದಿಂದ ಕೊಟ್ಟಿದ್ದಾರೆ ಸರ್. ಆದ್ರೆ ಇವತ್ತವರೆಗೂ ಇಲ್ಲಿಗೆ ಟೆಂಡರ್ ಕರೆದಿಲ್ಲ, ಟೆಂಡರ್ ಪ್ರಕ್ರಿಯೆ ಶುರು ಮಾಡಿಲ್ಲ.
ಓಕೆ, ಈಗ ಉತ್ತರ
ಇಷ್ಟರಲ್ಲಿ ಸರ್, ಇಲ್ಲ ಒಂದ್ಸಕ್ ಇದ್ರಲ್ಲಿ ಆದೇಶ ಒಂದು ಮಾಡಿದ್ದಾರೆ ಸರ್, ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಅಲ್ಲಿ PM Abhim ಯೋಜನೆ ಅಡಿಯಲ್ಲಿ ಮಾನ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಾಹೇಬ್ರೆ ಬಂದ್ರು, ಅವರೇ ಗುದ್ಲಿ ಪೂಜೆಯನ್ನ ಕಳೆದ ವರ್ಷ ಅವರ ಅವ್ರ ಕೈಯಲ್ಲೇ ಅಕ್ಟೋಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ, ಅಕ್ಟೋಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ರು ಸರ್.
ಆಯ್ತು, ಮುಂದಕ್ಕೆ ಹೋಗ್ಲಿ, ಅವರ ಕೈಲೇ ಮಾಡಿದ್ರೆ ಮುಂದಕ್ಕೆ ಹೋಗ್ಲಿ.
ಅಭೀಮ್ ಯೋಜನೆಗೆ ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡಿದ್ರು.
ಆಯ್ತು
ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡಿ ಈಗಾಗಲೇ ಫಸ್ಟ್ ಫ್ಲೋರ್ ಸ್ಲ್ಯಾಬ್ ಮೋಲ್ಡ್ ಆಗಿದೆ. ಇಲಾಖೆಯಿಂದ ಅವ್ರಿಗೆ ವರ್ಕ್ ಸ್ಟಾಪ್ ನೋಟಿಸ್ ಕೊಟ್ಟಿದ್ದಾರೆ ಸರ್. CRN construction ಅನ್ನುವಂಥ ಕಾಂಟ್ರಾಕ್ಟರ್ಗೆ ನೀವು ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿ PM Abhim ಯೋಜನೆ ಅಡಿಯಲ್ಲಿ ಕಾಂಟ್ರಾಕ್ಟರ್ಗೂ ಕೊಟ್ಟಿದ್ದಾರೆ. ಮಾನ್ಯ CM ಸರ್, ತುಂಬಾ ಇಂಪಾರ್ಟೆಂಟ್ ಇದೆ ಸರ್.
ಆಯ್ತು,
ಅದಾದ್ಮೇಲೆ ಮಾನ್ಯ ಸಚಿವರು ಅವರ ಇ ಆಫೀಸ್ ಸಂಖ್ಯೆ 12/6/208 ಇದರ ಅಡಿಯಲ್ಲಿ 9/7/2025ನೇ ತಾರೀಕಂದು ಒಂದು ಆದೇಶ ಹೊರಡಿಸ್ತಾರೆ. ಈ 9 ಎಕರೆ 38 ಕುಂಟೆ ಜಾಗದಲ್ಲಿ ಕಟ್ಟೋದು ಬೇಡ, ಇರೋಂಥ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲೇ 200 ಬೆಡ್ ಹಾಕ್ಬಿಡ್ತೀವಿ, ಇನ್ನು 50 ಬೆಡ್ ಕ್ರಿಟಿಕಲ್ ಕೇರ್ ಯೂನಿಟ್ ಇದನ್ನ ನಿಲ್ಲಿಸ್ಬಿಡಿ, ಅದನ್ನು ಅಲ್ಲಿ ಸ್ಥಳಾಂತರ ಮಾಡಿ. 4 ಎಕರೆ ಜಾಗದಲ್ಲಿ ಈಗ ಆಲ್ರೆಡಿ ತಾಯಿ ಮಗು ಆಸ್ಪತ್ರೆ ರನ್ನಿಂಗ್ ಇದೆ. ತಿಂಗಳಿಗೆ 300 ಬರ್ತ್ಸ್ ಆಗುತ್ತೆ ಸಭಾಧ್ಯಕ್ಷರೇ. ಇಡೀ ನಮ್ಮ 4 ಜಿಲ್ಲೆಯಲ್ಲಿ ಹೈಯೆಸ್ಟ್ ಬರ್ತ್ಸ್ ಆಗುವಂತ ತಾಲೂಕು ದೊಡ್ಡಬಳ್ಳಾಪುರ ತಾಲೂಕು ತಾಯಿ ಮಗು ಆಸ್ಪತ್ರೆ. ಇವತ್ತು ಔಟ್ ಪೇಷಂಟ್ ನಿಮ್ಗೆ ಮಾಹಿತಿ ತಗೊಂಡ್ರೆ ಸಾಹೇಬ್ರು 20,000 ಇದೆ sir per month OPD. Ajax company ಅವತ್ತು ಅವರು ಓಪನ್ ಮಾಡಿದ್ರು, OPD ಸೆಪರೇಟ್ ಬ್ಲಾಕೇ ಕಟ್ಸಿದೀವಿ.
ಅಲ್ಲ, ಹೌದು, ಧೀರಜ್ ಮುನಿರಾಜ್ಗೆಲ್ಲ ಸರಿ. ಈಗ ನಿಮ್ಗೆ ಏನಾಗ್ಬೇಕು ಹೇಳಿ, ಇದನ್ನೆಲ್ಲ ನೀವು ಹರಿಕತೆ ಹೇಳಿ ಆಯ್ತು, ಅದನ್ನು ಅಷ್ಟನ್ನು ಕೇಳಿ ಅಲ್ಲ, ಅದನ್ನು ಬಿಟ್ಟು ನೀವು ಎಲ್ಲ ವಿಷಯ ಕ್ವಶನ್ ಹೇಳಿದ್ರೆ ಆಗ್ತದ?
ಇಲ್ಲ ತಪ್ಪು ಯಾಕೆ ಸರ್ 10 ಎಕರೆ ಜಾಗ ಯಾಕೆ ಬೇಡ ಅಂತ ಇದ್ದೀರಾ ಸರ್? ಅದ್ರ ಜೊತೆ
ಮನೆ ಉತ್ತರ ಹೇಳಿ, ಯಾಕೆ ಅದು 10 ಎಕರೆ 4 ಎಕರೆ ಹೋಯ್ತದು?
ಮಾನ್ಯ ಸಭಾಧ್ಯಕ್ಷರೇ, ಈಗ ಇಲ್ಲಿ ಅವ್ರು ಹೇಳಿದಾಗೆ ಅವರೇನು ತಪ್ಪೇನು ಹೇಳಿಲ್ಲ, ಅವರು ಬಹುತೇಕ ಎಲ್ಲವನ್ನು ಸರಿಯಾಗಿ ಹೇಳಿದ್ದಾರೆ.
ಅದನ್ನು ಕೇಳಿದು ಬಿಟ್ಟು
ಧೀರಜ್ ಮುನಿರಾಜ್ ಅವರು ಏನಂತೇಳಿ ಹಿಂದಿನ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು. ಆಮೇಲೆ ಈಗ ಅದಕ್ಕೆ ಪರಿಷ್ಕೃತ ಅಂದಾಜು ಏನಾಯಿತು ಅಂತ ಹೇಳಿದ್ರೆ 193 ಕೋಟಿ ರೂಪಾಯಿ ಆಯಿತು ಈ ಜಿಲ್ಲಾ ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಅಂತ. ತದನಂತರ ಏನಾಯಿತು ಅಂತ ಹೇಳಿದ್ರೆ ಇಷ್ಟು ಬೃಹತ್ ಮೊತ್ತ ಆಯ್ತಿದು. ನಾವು ಅಲ್ಲಿ ಇನ್ನೊಂದು ಕ್ರಿಟಿಕಲ್ ಕೇರ್ ಬ್ಲಾಕನ್ನು ಕೂಡ ಮಾಡೋದಕ್ಕೆ ಅದನ್ನು ಕೂಡ ಅನುಮೋದನೆಯಾಗಿ ಗುದ್ಲಿ ಪೂಜೆನೂ ಮಾಡಿದ್ದು. ಇದಕ್ಕೆ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು.
ಕೆಲಸನೂ ನಡೀತಾ ಇದೆ.
ಆ ಆಡಳಿತಾತ್ಮಕ ಅನುಮೋದನೆ ಆಗಿದ್ದಕ್ಕೋಸ್ಕರ ಅಲ್ಲಿ ದೇವನಹಳ್ಳಿಯಲ್ಲಿ ದೊಡ್ಡ ಸಭೆ ಆದಾಗ ಮುಖ್ಯಮಂತ್ರಿಗಳು ಹಲವಾರು ಕಾಮಗಾರಿಗಳನ್ನು ಶುರು ಮಾಡಿದಾಗ ಇದಕ್ಕೂ ಕೂಡ ಅವರು ಮಾಡಿದ್ದಾರೆ. ಅವತ್ತಿನ ದಿವಸ KH Muniyappa ಸಾಹೇಬರು, ಅವರು ಉಸ್ತುವಾರಿ ಸಚಿವರು, ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ಆಯಿತು, ಅವಾಗ ಮಾಡಿದ್ದಾರೆ. ಆದರೆ ನಂತರ ಏನಾಯಿತು ಅಂತ ಹೇಳಿದ್ರೆ ಇದನ್ನು ನಾವು ಪ್ರಸ್ತಾವನೆ ಆರ್ಥಿಕ ಇಲಾಖೆ ಕಳಿಸಿದಾಗ ಇಷ್ಟು ದೊಡ್ಡ, ಯಾಕಂದರೆ ಅಲ್ಲಿ ಈಗಾಗಲೇ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ ಇದೆ, ಮತ್ತು MCH ಆಸ್ಪತ್ರೆ ಇದೆ, ಮತ್ತು ಈಗ ಕ್ರಿಟಿಕಲ್ ಕೇರ್ ಬ್ಲಾಕ್ ಇನ್ನೊಂದು 50 ಬೆಡ್ಡನ್ನು ನೀವು ಇನ್ನೊಂದು ಕಡೆ ನಿರ್ಮಾಣ ಮಾಡ್ತಾ ಇದ್ದೀರಾ. ಇನ್ನು ಇದಕ್ಕೆ ಪ್ರತ್ಯೇಕವಾಗಿ ಇನ್ನೊಂದು 250 ಬೆಡ್ ಆಸ್ಪತ್ರೆಯನ್ನು ಮಾಡೋದಕ್ಕೆ ಅದರ ಒಂದು ಅವಶ್ಯಕತೆ ಎಷ್ಟಿದೆ? ಯಾಕಂದರೆ ಹಣಕಾಸು ಎಷ್ಟೊಂದು ನಾವು ಖರ್ಚು ಮಾಡೋದು, ಬಿಲ್ಡಿಂಗ್ಗಳು ಕಟ್ಟೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿಯಾಗಿ ಸಿಬ್ಬಂದಿ, ಡಾಕ್ಟ್ರುಗಳು ಎಲ್ಲ ಉಪಯೋಗಿಸ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಅದಕ್ಕೋಸ್ಕರ ಇದನ್ನು ನೀವು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಅಂತ ನಾವು ಹೇಳೋದಕ್ಕೋಸ್ಕರ ನಾವೇನು ಮಾಡೋದು, ಇರುವಂಥ ತಾಲೂಕು ಆಸ್ಪತ್ರೆ 100 ಬೆಡ್ ಇದೆ, ಅದಕ್ಕೆ ಇನ್ನೊಂದು 100 ಬೆಡ್ ಸೇರಿಸಿ ಅದೇ 200 ಬೆಡ್ ಮಾಡಿ, ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಹೊರಗಡೆ ಇದೆ ಅದನ್ನು ಕೂಡ ಇದಕ್ಕೆ ಜೋಡಿಸ್ಕೊಂಡ್ರೆ ಹೇಗೆ ಆಗ್ಬೋದು ಅಂತ ಒಂದು ಸ್ಟಾಪ್ ಆರ್ಡರ್ ಕೊಟ್ಟಿದ್ದು. ಈಗ ಆ ಸ್ಟಾಪ್ ಆರ್ಡರ್ ತೆರವುಗೊಳಿಸಿದ್ದೇವೆ. ಅದನ್ನು ಮತ್ತೆ ಅದನ್ನು ಮಾಡಿ ಅಂತ ಹೇಳಿದ್ದೀವಿ. ಆ ಕಾಮಗಾರಿ ಮುಂದುವರಿತದೆ, ಅದೇನು ಈಗ ನಿಲ್ಸೋಕೆ ಹೋಗೋದಿಲ್ಲ. ಇದಕ್ಕೆ ಯಾಕೆ ಈ ಥರ ಮಾಡ್ಕೋಬಾರ್ದು ಅಂತ ನಾವೊಂದು ಯೋಚನೆ ಮಾಡಿ, ಯಾಕಂದರೆ ಫೈನಾನ್ಷಿಯಲ್ ದುಡ್ಡು ಖರ್ಚು ಮಾಡೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿ ಖರ್ಚಾಗಬೇಕು ಅಂತ ಒಂದು ಉದ್ದೇಶ ಇದೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ನಮಗೆ ಜಿಲ್ಲಾ ಆಸ್ಪತ್ರೆ ಅಲ್ಲೇ ಆಗಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಇರುವಂಥ ಆಸ್ಪತ್ರೆಯನ್ನು ಉಪಯೋಗಿಸ್ಕೊಂಡು ಅದ್ರ ಜೊತೆಗೆ ಇದನ್ನು ಕೂಡ ಜೋಡಿಸಿ ದುಡ್ಡು ಕೂಡ ಸ್ವಲ್ಪ ಖರ್ಚು ಕಮ್ಮಿ ಆಗ್ತದೆ ಮತ್ತು ಇರುವಂಥ ವ್ಯವಸ್ಥೆ ಅನುಕೂಲ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಈ ಹಂತದಲ್ಲಿ ಇದೆ ಮಾನ್ಯ ಸಭಾಧ್ಯಕ್ಷರೇ. ಆದರೆ ಶಾಸಕರು ಮತ್ತು ಸಚಿವರು ಕೂಡ, ಮುನಿಯಪ್ಪನವರು ಕೂಡ ಅವರು ಅದನ್ನೇ ಹೇಳ್ತಾರೆ, ಇಲ್ಲ ಪ್ರತ್ಯೇಕ ಜಾಗ ಇದೆ, ಹಿಂದೆ ಅನುಮೋದನೆ ಆಗಿದೆ, ಇದನ್ನು ಇದೇ ರೀತಿ ಮಾಡಬೇಕು ಅಂತ.
ಓಕೆ,
ನಾವು ಎರಡು ಪ್ರಸ್ತಾವನೆ ಕೂಡ ನಾನು ಆರ್ಥಿಕ ಇಲಾಖೆ ಕಳಿಸ್ಕೊಡ್ತೀನಿ,
ಮೀಟಿಂಗ್ ಮಾಡಿ
ಸರ್ ಇಲ್ಲ
ಮತ್ತೊಮ್ಮೆ ಕಳಿಸ್ಕೊಡ್ತೀನಿ.
ಅಲ್ಲ
ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದು ನಿಮಿಷ.
ಅದೇ ಜಿಲ್ಲಾ ಆಸ್ಪತ್ರೆನೇ, ಅದೇ ಯಾವ ಯಾವ ರೀತಿಯಾಗಿ ಆಗಬೇಕು ಅಂತ ಮತ್ತೊಮ್ಮೆ ನಾನು ಬೇಕಾದ್ರೆ ಉಸ್ತುವಾರಿ ಸಚಿವರು ಅವ್ರನ್ನ ಕೂರಿಸಿ
ಮಂತ್ರಿಗಳೇ, ಒಂದು ನೀವು ಉಸ್ತುವಾರಿ ಸಚಿವರು ಮತ್ತು ಆರ್ಥಿಕ ಇಲಾಖೆ ನೀವೇ ಕರೆಸಿ, ನೀವೇ ಕರೆಸಿ ಆರ್ಥಿಕ ಅವ್ರನ್ನ ಫೈನಾನ್ಸ್
ಇಲ್ಲ ಸರ್,
ಆರ್ಥಿಕ ಕಾರ್ಯದರ್ಶಿ ಕೂಡ ಕರೆಸ್ತೀನಿ, ಒಟ್ಟಿಗೆ ಒಂದು ಸಭೆನೇ ಮಾಡೋಣ, ಮುಂದೆ ಏನು
ಕರೆಸಿ ಕೂತ ನೀವೊಂದು ಮೀಟಿಂಗ್ ಮಾಡಿ.
ಸರ್ ಒಂದ್ ನಿಮಿಷ, ಇದ್ರಲ್ಲಿ ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಸರ್.
ಮಾಡೋಕ್ಕಾಗುತ್ತೆ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಣ.
ಇವಾಗ ತಾಯಿ ಮಗು ಪ್ರಾಕ್ಟಿಕಲ್ಲೇ ಪ್ರಾಬ್ಲಮ್ ಹೇಳ್ತೀನಿ sir.
ನಮಗೆ ಪ್ರಾಕ್ಟಿಕಲ್ ಆಗಿ ಏನಾದರೂ ಒಂದು ಮಾಡಬೇಕು ಅಂತ ಉದ್ದೇಶ ನಾನು ಹೊರಟಿರುವಂಥದ್ದು. ನೀವು ಅಲ್ಲಿ ಬೇಡವೇ ಬೇಡ, ನಮಗೆ ಬೇರೆ ಆಸ್ಪತ್ರೆ ಬೇಕೇ ಬೇಕು ಅಂತ. ಇನ್ನೊಂದು ಮಾನ್ಯ ಸಭಾಧ್ಯಕ್ಷರೇ, ಪಕ್ಕದ ಹತ್ತಿರದಲ್ಲಿ ಇನ್ನೊಂದು ESI ಆಸ್ಪತ್ರೆ ಕಟ್ತಾ ಇದ್ದಾರೆ, ಅದು ಸುಮಾರು 300-400 ಬೆಡ್ ಆಸ್ಪತ್ರೆ ಕಟ್ತಾ ಇದ್ದಾರೆ.
200 bed sir, 200 bed, 200 bed sir.
okay, 20
ಅದೇ 200 ಬೆಡ್ ESI.
ESI ಅಲ್ಲಿ ನಾರ್ಮಲ್ ಜನ ಹೋಗ್ಬೋದಾ ಸರ್? ನಾರ್ಮಲ್ ನನ್ನ ಬಡವರು ಹೋಗ್ಬೋದಾ ಸರ್?
ಇಲ್ಲ, ನನಗೆ ಹೇಳ್ತಾ ಇರುವಂಥದ್ದು ಅದರ ಸೇವೆ ಕೂಡ ಬಹಳಷ್ಟು ಜನರಿಗೆ ಸಿಗ್ತದೆ ESI ಆಸ್ಪತ್ರೆ.
ಅಲ್ಲ ಸರ್, 3 ಲಕ್ಷ
ಸೊ ನಾನು ಹೇಳ್ತಾ ಇರೋದು, ನನ್ನ ಉದ್ದೇಶ
ಮಾತಾಡ್ಲ ಸರ್?
ಆಯ್ತು,
ಅಲ್ಲೊಂದು ಆಸ್ಪತ್ರೆ ಬರಬೇಕು ಅಂತಾನೆ. ಆದರೆ ಅನುದಾನದಲ್ಲಿ ಸ್ವಲ್ಪ ಏನು
ನೀವು ಡಿಸ್ಕಸ್ ಮಾಡಿ.
ಇಲ್ಲ
ಸಮಸ್ಯೆ ಇತ್ತು,
ಸರ್ ಇಲ್ಲ ಇಲ್ಲ ಇಲ್ಲ,
ಅಲ್ಲ ದಿನೇಶ್,
ಅದಕ್ಕೆ ನಾನು ಧೀರಜ್ ಅವರೇ
ಪ್ಲೀಸ್ ಸರ್, ದಯವಿಟ್ಟು ತಾವು ಇದನ್ನ
ಒಂದೇ ನಿಮಿಷ, ದಿನೇಶ್.
ಇಷ್ಟು ಮಾಡೋಣ, ನಾವು ನೀವು ಸಚಿವರು ಮತ್ತು
ದಯವಿಟ್ಟು ಕೈ ಮುಗಿತೀನಿ ಸರ್, ಕೇಳಲೇಬೇಕು ನನ್ನ ಸಮಸ್ಯೆನ.
ಸಮಸ್ಯೆ ಹೇಳಿದಿರಲ್ಲ,
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕರೆಸ್ತೀನಿ, ಒಂದು ಮೀಟಿಂಗ್ ಮಾಡೋಣ.
ಇಲ್ಲ ಸರ್.
ಅಲ್ಲ ದಿನೇಶ್ ಅವರು ಅಲ್ಲಲ್ಲ, ಈ ನನಗೆ ಈ ಒಂದು 4 ಸರಿ ಪ್ರಶ್ನೆ ಬಂದಿದೆ.
ಸರ್ ಈಗ
ಹಂಗಾರೆ ಪ್ರಶ್ನೆಗೆ ಅರ್ಥನೇ ಇಲ್ಲ.
5 ಸತಿ ಸರ್.
ಈ ಪ್ರತಿ ಸದನದಲ್ಲೂ ಕೂಡ ಪ್ರಶ್ನೆ ಹಾಕಿದ್ದಾರೆ, ಆ ಅರ್ಥನೇ ಇಲ್ಲ, ಪ್ರಶ್ನೆಗೆ ಅರ್ಥನೇ ಹೊರಟೋಗ್ಬಿಡ್ತದೆ. ಆಮೇಲೆ ಯಾಕೆ ಪ್ರಶ್ನೆ ಹಾಕ್ಬೇಕು?
ಕೇಳಿದಕ್ಕೆ ಅರ್ಥ ಇಲ್ವಾ, ಉತ್ತರ ಕೊಟ್ಟದಕ್ಕೆ
ಇಲ್ಲ, ನಾವು
ಪ್ರಶ್ನೆ
ಅರ್ಥ ಇಲ್ವಾ?
ಸರ್ ಹೇಳ್ತೀನಿ ಸರ್, ಅದಕ್ಕೆ ಒಂದ್
ಒಂದೇ ನಿಮಿಷ,
ಮಾಡಬಾರ್ದು ಅಂತಲ್ಲ,
ಸೆಕೆಂಡು ಸರ್.
ಪ್ರಶ್ನೆಗೆ ಏನಾದ್ರು ಪರಿಹಾರ
ತಾವು
ಈಗ
ಸಿಗುತ್ತೆ ಅಂತ
ಆರೋಗ್ಯ ಸಚಿವರು ಒಂದ್ ನಿಮಿಷ ಕೇಳ್ಬಿಡಿ ಸರ್.
ಪಕ್ಕದಲ್ಲಿ ಒಂದು
4 ಸರಿ ಹಾಕಿದ್ದಾರೆ ಅಂದ್ರೆ ಉತ್ತರನೇ ನೀವು ಅದೇ ಪರಿಶೀಲನೆ ನೋಡೋಣ ಮಾಡೋಣ
ನೋಡಿ, ಇಲ್ಲ ನಾವು
ಸಭಾಧ್ಯಕ್ಷರೇ, ತಾವು ಆರೋಗ್ಯ ಸಚಿವರು ಒಂದ್ ನಿಮಿಷ ನನಗೆ
ಮನಸ್ಥಿತಿ ಇದೆ ಅಂತ ಹೇಳಿದ್ರೆ what is
ವಿರೋಧ ಪಕ್ಷ ನಾಯಕರೇ,
ಟೈಮ್ ಕೊಡಿ.
ಉದ್ಘಾಟನೆ? ಅಧ್ಯಕ್ಷ, ಉದ್ಘಾಟನೆ ನಾವು ಗುದ್ಲಿ ಪೂಜೆ ಎಲ್ಲ ಔಟಿದೆ, ಗುದ್ಲಿ ಪೂಜೆ ಎಲ್ಲ ಔಟಿದೆ.
ಗೊತ್ತಾಯ್ತಲ್ಲ.
ಟೆಂಡರ್ ಕರಿಬೇಕಾಗಿತ್ತು ಅಷ್ಟೇ, ಟೆಂಡರು ಕರೆದೇ ನಿಲ್ಸಿದ್ದಾರೆ.
ಈಗ ಮಾನ್ಯ
ನಾನೇ 2 ಸರಿ ಹೋಗಿದ್ದೀನಿ ಅಲ್ಲಿ.
ಸಭಾಧ್ಯಕ್ಷರೇ, ತಾವು ಆರೋಗ್ಯ ಸಚಿವರು ಒಂದ್ ನಿಮಿಷ ಕೊಡಿ ಸರ್.
ಈಗ ಹೌದೀಗ
ಸರ್ ಈಗ ತಾಯಿ ಮಗು ಆಸ್ಪತ್ರೆಯಲ್ಲಿ ತಾಲೂಕು ಆಸ್ಪತ್ರೆ ಇರೋದೇ ತಪ್ಪು ಸರ್.
ಯಾಕೆಂದ್ರೆ 300 ಬರ್ತ್ ಆಗ್ತಾ ಇದೆ ಸರ್. ಮಾಮೂಲಿ ಸರ್ಜರಿ ಕೇವಲ 150 ಆಗ್ತಾ ಇದೆ sir. Other surgeries including all surgeries orthopaedic ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೇವಲ 150 ಆಗ್ತಾ ಇದೆ. ನೀವು ರಿಪೋರ್ಟ್ ತರ್ಸ್ಕೊಂಡ್ರಿ ಅಂದ್ರೆ ಆಸ್ ಪರ್ ಜನಕ್ಕೆ ಏನ್ ಬೇಕು ಅನ್ನೋದನ್ನ ಕೊಡೋದ್ ಬೇಕಾಗುತ್ತಾ? ನಮ್ಮ ಆಡಳಿತಕ್ಕೋಸ್ಕರ ನಾವ್ ಹೆಂಗ್ ಬೇಕೋ ಅದ್ ಮಾಡ್ಕೊಬೇಕಾಗತ್ತಾ ಸರ್? ESI ಆಸ್ಪತ್ರೆ 3 ಲಕ್ಷ ಕಾರ್ಮಿಕರಿದ್ದಾರೆ ಸರ್ ನನ್ನ ತಾಲೂಕಲ್ಲಿ. ತಾಲೂಕ್ ಜನಸಂಖ್ಯೆ 2.5 ಲಕ್ಷ. ನನ್ನ ಬಡವರು ESI ಆಸ್ಪತ್ರೆಗೆ ಹೋಗಕ್ಕಾಗುತ್ತಾ ಸರ್?
ಈಗ
ESI ಆಸ್ಪತ್ರೆ 2013ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿರೋದು. 23 ಓಪನ್, 25 ಓಪನ್ ಆಗಿಲ್ಲ ಸರ್.
ಅದನ್ನೇ ಧೀರಜ್ನೇ ಒಂದು ಅರ್ಥ ಅಲ್ಲ, ಒಂದು ಅರ್ಥ ಮಾಡಿಕೊಳ್ಳಿ.
ಸರ್, ಒಂದೇ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದೇ ಒಂದ್ ನಿಮಿಷ ಸರ್, ಪ್ಲೀಸ್ ಒಂದ್ ನಿಮಿಷ ಕೊಡಿ.
ಅಲ್ಲ, ಒಂದು ಅರ್ಥ ಆಯ್ತು, ಒಂದು ಅರ್ಥ ಮಾಡಿಕೊಳ್ಳಿ. ನೀ ಕೇಳುವಂತ ಪ್ರಶ್ನೆಯನ್ನು ಸರಿ ತಪ್ಪಂತ ಮಂತ್ರಿಗಳು ಹೇಳಿಲ್ಲ.
ಮತ್ತೆ ಯಾಕೆ ಸರ್ ಆದೇಶ ಮಾಡಿದ್ರು?
ಆಯ್ತು, ಅದನ್ನೇ ಅಲ್ಲಿಗೆ ಬನ್ನಿ. ಅವ್ರು ಕೂಡ ಏನ ನಿಲ್ಲಿ ಒಂದು ಸೆಕೆಂಡ್.
ಯಾಕೆ ಸರ್ ಆದೇಶ ಮಾಡಿದ್ರು
ಅವ್ರು ಕೂಡ ಏನ್ ಹೇಳ್ತಾರೆ, ಅಲ್ಲಿ ಆಸ್ಪತ್ರೆ ಕಟ್ಟಬೇಕು ಸದುದ್ದೇಶದಿಂದಲೇ ಅಲ್ಲಿ ಶಂಕುಸ್ಥಾಪನೆ ಆಯಿತು. ಇದನ್ನು ಅವಲ್ಲಿ ಕಲಿಸಿಕೊಟ್ಟಂತ ಸಂದರ್ಭದಲ್ಲಿ ಆರ್ಥಿಕ ಚರ್ಚೆ ಮಾಡೋ ನಿಲ್ಲಿಪ್ಪ, ಅವರೊಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು ಒಂದು ನಿಮಿಷ, ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರಾಗಿ
ಸರ್? ಆರ್ಥಿಕ
ಕೇಳಿಸ್ತಾ ಇಲ್ಲ.
ನೀವೆಲ್ಲ ಸರಿಯಲ್ಲ, ಇಂದಿನ ರೀತಿ ಆಗ್ಬೇಕೆಂಬ ಹೇಳಿ ನಿಮ್ಮ ಒತ್ತಡ ಕೂಡ ಇದೆ, ಅವರ ಒತ್ತಡ ಕೂಡ ಇದೆ. ಅದಕ್ಕಾಗಿ ಸಚಿವರು ಏನ್ ಹೇಳಿದ್ದಾರೆ, ನಾನು ಶಾಸಕರನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಆರ್ಥಿಕ ಇಲಾಖೆ ನನ್ನ ಕಚೇರಿ ಕರೆಸಿ ಕೂತ್ಕೊಂಡು ಮೀಟಿಂಗ್ ಮಾಡಿ ಅದಕ್ಕೆ ನಾವು ಪರಿಹಾರ ಕಾಣ್ತದೆ ಮಾತನ್ನು ಹೇಳಿದಾರಲ್ಲ, ಇನ್ನೇನ್ ಮಾಡಬೇಕು?
ಇಲ್ಲ ಸರ್, ಒಂದ್ ನಿಮಿಷ, ಅದಕ್ಕೊಂದು ಕ್ಲಾರಿಫಿಕೇಶನ್ ತಮ್ಗೇನೆ. 2024ನೇ ವರ್ಷ 18ನೇ ತಾರೀಕು 7ನೇ ತಿಂಗಳಲ್ಲಿ ಆರ್ಥಿಕ ಇಲಾಖೆ 50 ಕೋಟಿ 10 ಲಕ್ಷ ಕಾಸು ಕೊಡ್ತು. ಅದೆಲ್ಲೋಯ್ತು ಸರ್? ಯಾಕೆ ಸರ್ ಪ್ರಾರಂಭ ಆಗ್ಲಿಲ್ಲ?
ಅದೆಲ್ಲ ಮೀಟಿಂಗ್ ಅಲ್ಲಿ ಕೇಳಿ, ನಾಲ್ದು ಮೀಟಿಂಗ್ ಉಂಟಲ್ಲ ಅಲ್ಲಿ ಕೇಳಿ ನೀವು.
ಆರ್ಥಿಕ ಇಲಾಖೆ 50 ಕೋಟಿ ಕಾಸು ಕೊಟ್ಮೇಲೆ ಆ ಕಾಸು ಎಲ್ಲೋಯ್ತು? ಒಬ್ಬ ಬಿಜೆಪಿ ಶಾಸಕ ಅಂತ ಹೇಳಿ ಸರ್ ಒಂದ್ ಸೆಕೆಂಡ್ ಕೇಳ್ಬೇಕು ಸರ್ ತಾವು, ದಯವಿಟ್ಟು.
ಅದನ್ನು ನಾಲ್ದು ಮೀಟಿಂಗ್ ಅಲ್ಲಿ ಕೇಳಿ ಅದು ಪರಿಹಾರ ಕಂಡುಹುಡುಕಿ.
ನಮ್ಮ ಸಮಸ್ಯೆ 2.5 ವರ್ಷ ಆಗಿದೆ.
ಅಲ್ಲ,
ಮಾನ್ಯ ಮಂತ್ರಿಗಳು ನಮ್ಮ ತಾಲೂಕಲ್ಲಿ ಒಂದು ಹೋಬಳಿ ರಿಪ್ರೆಸೆಂಟ್ ಮಾಡ್ತಾರೆ ಸರ್.
ಕರೆಕ್ಟ್.
2023ನೇ ಇಸ್ವಿಯಲ್ಲಿ ಆಗಿ ದುಡ್ಡು ಅನುಮೋದನೆ ಆಗಿ 24ರಲ್ಲಿ ಫೈನಾನ್ಸ್ ಅಲ್ಲಿ ಮುಖ್ಯಮಂತ್ರಿಗಳು 3ನೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ಮೇಲೆ ಫೈನಾನ್ಸ್ ಅಲೋಕೇಶನ್ 50 ಕೋಟಿ ಕೊಟ್ಟಿದ್ದಾರೆ ಸರ್.
ಆಯ್ತು ಆಯ್ತು, ನಿಮ್ಮ ಸಲಹೆ ಏನು ಈಗ?
10 ಎಕರೆನ ಯಾಕೆ 4 ಎಕರೆ ಮಾಡ್ತೀರಾ ಸರ್?
ಈಗ ನಿಮ್ಮ ಸಲಹೆ ಏನು? What is the suggestion?
10 ಎಕರೆ ಜಾಗದಲ್ಲಿ ಹೊಸ ಜಿಲ್ಲಾಸ್ಪತ್ರೆ ಕಟ್ಟಬೇಕು.
ಅಷ್ಟೇ,
ಇರುವಂತ ಆಸ್ಪತ್ರೆ ತಾಯಿ ಮಗು ಆಸ್ಪತ್ರೆ ಆಗಿ ಮುಂದುವರಿಬೇಕು ಸರ್.
ಕರೆಕ್ಟ್, ಆಯ್ತು.
ದಯವಿಟ್ಟು ತಾರತಮ್ಯ ಮಾಡಬಾರ್ದು ಈ ವಿಷಯದಲ್ಲಿ.
ಅದು ಮಾಡೋದಂತ ಹೇಳಿದಾರಲ್ಲ ಅವರು.
ನೆಲಮಂಗಲದಲ್ಲಿ ತಾಲೂಕು ಆಸ್ಪತ್ರೆ ಕಟ್ಟಕ್ಕೆ ಫೈನಾನ್ಸ್ ಇದೆ, ಹೊಸಕೋಟೆಯಲ್ಲಿ ಆಸ್ಪತ್ರೆ ಕಟ್ಟಕ್ಕೆ ಫೈನಾನ್ಸ್ ಇದೆ, ದೊಡ್ಡಬಳ್ಳಾಪುರ ನಾವೇನ್ ಕರ್ಮ ಮಾಡಿದೀವಿ ಸರ್?
ಅವರು ಅದಕ್ಕೆ ಮೀಟಿಂಗ್ ಕರೆದು ಪರಿಹಾರ ಕಾಣ್ತಂತ ಹೇಳಿದ್ದಾರೆ. ಅದಕ್ಕೆ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಅವರಿಗೆ? ಮೀಟಿಂಗ್ ಮಾಡಿ ಪರಿಹಾರ ಕಾಣ್ತಂತ ಹೇಳಿದ್ದಾರೆ. ನಿಮ್ಮನ್ನು ಕರೀತಾರೆ, ಆರ್ಥಿಕ ಇಲಾಖೆಯನ್ನು ಕರೀತಾರೆ, ಉಸ್ತುವಾರಿ ಸಚಿವರು
50 ಕೋಟಿ ಕಾಸಿದ್ಮೇಲೆ ಇನ್ನೇನ್ ಸರ್, ಎಲ್ಲೋಯ್ತು ಸರ್ ಆ ಕಾಸು?
ನೋಡಿ, ಈಗ ಧೀರಜ್ ಅವರೇ, ನಾವು ಅಲ್ಲಿ ಇರುವಂತ ವ್ಯವಸ್ಥೆ ಏನಾದ್ರು ಮಾಡ್ಲೇಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇರೋದು.
ಕೂತ್ಕೊಂಡು ಬಗೆಹರಿಸ ಅಂತ ಹೇಳಿದ್ದಾರೆ. ಮತ್ತೇನು ಮಾಡ್ಬೋದು? ಇಲ್ಲಿ ಮ್ಯಾಜಿಕ್ ಆಗ್ತದೆ ಮಾಡ್ಲಿಕ್ಕೆ. ಅಲ್ಲ, ಕೋಪಲ್ಲ ನಾನು.
ಸರ್? 10 ಎಕರೆ ಇರೋ ಜಾಗ 4 ಎಕರೆ ಹೆಂಗ್ ಸರ್ ಮಾಡ್ತೀರಾ ನೀವು
ನೋಡ್ರಿ, ನೋಡಿ, ಇದಕ್ಕೆ ಸುರೇಶ್
ಕೋಪ ಮಾಡ್ಕೋಬೇಡಿ.
ಸರ್?
ಕುಮಾರ್
ಇಲ್ಲ,
ನಮ್ಗೆಲ್ಲರಿಗೂ ಕೂಡ ಪ್ರಾರ್ಥನೆ
ಅವರು
ಕೋಪ ಇಲ್ಲ ಸರ್,
ಇರಲಿ.
ಮಧ್ಯಸ್ಥಿಕೆ ವಹಿಸೋದು ಒಳ್ಳೇದು.
ಒಂದೇ ಒಂದ್ ನಿಮಿಷ ಹೇಳ್ತೀನಿ ಸರ್, ಇದಕ್ಕೆ ಪ್ರಾಬ್ಲಮ್ ಹೇಳ್ಬಿಡ್ತೀನಿ ಸರ್. ಒಂದು
ಈಗ ಧೀರಜ್ ಅವರೇ, ಈಗ ನೋಡಿ, ನಾವು ಎಷ್ಟು ಚರ್ಚೆ ಮಾಡಿದ್ರು ಅಷ್ಟೇನೆ. ನಾವು ಪ್ರಸ್ತಾವನೆಯನ್ನ ಮಾಡಬೇಕು ಅಂತಾನೆ
ದಯವಿಲ್ಲ ಸರ್, ಯಾಕೆ
ಎಷ್ಟೇ ಚರ್ಚೆ ಅದು ಅಷ್ಟೇ ಬಂದು ನಿಲ್ತದೆ.
ಕಳಿಸಿರ್ತಕ್ಕಂಥದ್ದು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳಿದ್ರು ಇಷ್ಟೆಲ್ಲ ನೀವು ಖರ್ಚು ಮಾಡಿ ಈಗ 250 ಬೆಡ್ಡು ಪ್ಲಸ್ ಇಲ್ಲೊಂದು 150 ಬೆಡ್ಡು, ಅಲ್ಲೊಂದು 50 ಬೆಡ್ಡು, ಒಟ್ಟು 500 ಬೆಡ್ ಆಗ್ತಾ ಇದೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. 250 + 50 critical care ಅದು ನೀವೇ ಕೊಟ್ಟಿರೋ ಸೆಂಟ್ರಲ್ ಗೌರ್ಮೆಂಟ್
250 plus 50
ಆಯ್ತಪ್ಪ,
PM Abhi ಯೋಜನೆ
critical care plus ನಿಮ್ಮ MCH ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಕಂಬೈನ್
ಅದನ್ನು ಮೀಟಿಂಗಲ್ಲಿ ಮಾಡಿ.
ಸರ್.
ಮಾಡಿದ್ರೆ
ತಾಲೂಕು ಆಸ್ಪತ್ರೆ ತಾಯಿ ಮಗು ಒಟ್ಟಿಗಿದೆ ಸರ್ ಈಗ.
ಕರೆಕ್ಟು, ಅದೇ ಹೇಳ್ತಾ
ಮಂತ್ರಿ ಮೀಟಿಂಗ್ ಮಾಡಿ ಅದನ್ನ ಬಗೆಹರಿ ಸಮಸ್ಯೆಯನ್ನು
ಸೆಪರೇಟ್ ಸೆಪರೇಟ್ ಅಲ್ಲ.
ಅದಕ್ಕೆ ಅವರು FD ಅವ್ರು ಏನ್ ಮಾಡಿದ್ರು, ಕಮ್ಮಿ
ಅಧ್ಯಕ್ಷರೇ, ಅವರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಚರ್ಚೆ
ವೆಚ್ಚದಲ್ಲಿ
ಭಾವನೆಗಳು.
ಮಾಡ್ಯಪ್ಪ,
ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ಕಮ್ಮಿ ವೆಚ್ಚದಲ್ಲಿ ಮಾಡೋದಕ್ಕೆ ಇರುವಂತ ತಾಲೂಕು ಆಸ್ಪತ್ರೆ 100 ಬೆಡ್, ಇನ್ನೊಂದು 100 ಬೆಡ್ ಕಟ್ಟಿ ಮಾಡೋಣ ಅಂತ ನಾವು ಪ್ರಪೋಸಲ್ ಮಾಡುದು, ಕಟ್ಟಬೇಕು ಅಂತಾನೆ.
ಇಲ್ಲ ಸರ್, ದಯವಿಟ್ಟು ತಾವು ಕಮ್ಮಿ ವೆಚ್ಚ ಯಾಕೆ ಬೇಕು ಸರ್?
ಈಗ ಅವ್ರು ಅದಕ್ಕೆ ಒಪ್ತಾ ಇಲ್ಲ, MLA ಅವ್ರು ಒಪ್ತಾ ಇಲ್ಲ. ಆ ಕಾರಣದಿಂದ ನಾನು ಏನ್ ಹೇಳಿದ್ದೀನಿ, ವಿಸಿಟ್ ಮಾಡಾಗಿದೆ, ನೋಡಾಗಿದೆ, MCH ಆಸ್ಪತ್ರೆ ನೋಡಿದ್ದೀನಿ, ಕ್ರಿಟಿಕಲ್ ಕೇರ್ ಕೂಡ ಗುದ್ಲಿ ಪೂಜೆ ಮಾಡಿದ್ದೀನಿ,
ಮೀಟಿಂಗ್ ಮಾಡಿಪ್ಪ. ಭರತ್ ಶೆಟ್ಟಿ,
ಸರ್ ಸರ್ ಒಂದ್
ಸಚಿವರೇ,
ಎಲ್ಲ ಮಾಡಿದ್ದೀನಿ.
ನಿಮಿಷ ಸರ್, ಸರ್ ಒಂದ್
ಸಚಿವರೇ,
ನಿಮ್ಮ ಅಭಿಪ್ರಾಯ ಏನು
ಸೆಕೆಂಡು,
ಅದನ್ನ ಅವ್ರು ಹೇಳಿದ್ದನ್ನು
ಒಟ್ಟಾರೆ?
ನನ್ನ
ಅದು ಆಸ್ಪತ್ರೆ
ಕೊಟ್ಬಿಡ್ತೀನಿ ಅಂತ ಹೇಳ್ರಿ, ಮುಗೀತು.
ಕಾರಣ ಹೇಳ್ಬಿಡ್ತೀನಿ ಸರ್.
ವೇದವ್ಯಾಸ್
ಮಾಡ್ಬೋದಾ ಇಲ್ವಾ?
ನನ್ನ ಅಭಿಪ್ರಾಯ ಏನಂತ
ಸರ್ ದಯವಿಟ್ಟು
ಸಚಿವರೇ,
ಹೇಳಿದ್ರೆ,
ಅಲ್ಲಲ್ಲ,
ತಮ್ಮ ಸರ್
ನಾನು
as a
ತಾವು
ನಮ್ಮ
minister.
ಮತ್ತೆ ದಿನೇಶ್ ಸರ್ ಹೆಲ್ಪ್ ಮಾಡಬೇಕು
ಉಸ್ತುವಾರಿ ಸಚಿವರು, ಶಾಸಕರು, FD ಅವ್ರನ್ನ ಕರೆಸಿ ಒಂದು ಸಭೆ
ಹಾ ಹಾ
ಸರ್.
ಮಾಡಿ ಒಂದು ಅಂತಿಮ ತೀರ್ಮಾನ ತಗೊಳ್ತೀನಿ.
ನಿಲ್ಲಪ್ಪ,
ಸರಿ, ಒಂದು ಮೀಟಿಂಗ್ ಮಾಡ್ತಾರಂತಪ್ಪ ನಿಮ್ಮೆಲ್ಲರ
ಓಕೆ
ಸರ್
ಜೊತೆ.
ಅದನ್ನ ಹೇಳ್ತೀನಿ.
ಒಂದು ಸರ್, ಬಜೆಟ್ ಅಲ್ಲಿ ತಾವು 17,473 ಕೋಟಿ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಕೊಡ್ತೀರಾ ಸರ್.
ಅವ್ರು ಹೇಳಿದ್ದನ್ನ ಕೊಟ್ಬಿಡಿ. ಅದು.
ಕ್ಯಾಪಿಟಲ್ ಔಟ್ಲೆ ಕೇವಲ 1230 ಕೋಟಿ ಅವ್ರಿಗೆ ಕೊಟ್ರೆ ಎಲ್ಲಿ ಸರ್ ಕೊಡೋಕ್ಕಾಗುತ್ತೆ
ನೋಡಪ್ಪ, ನಿಮ್ಗೆ ಅದೆಲ್ಲ ಯಾಕೆ ಬೇಕ್ರಿ?
ಅದನ್ನ ಇದು ಬೇರೆ ಸಬ್ಜೆಕ್ಟ್, ಹೊಸ ಕೆಲಸ ಈಗ.
ಸರ್? ಮತ್ತೆ ದುಡ್ಡು ಕೊಟ್ಬಿಡಿ ಸರ್, ನಾನು ಕೇಳಲ್ಲ.
ನೋಡಿ, ನಾವು ಬಜೆಟ್ ಹೆಂಗ್ ಮಾಡ್ಬೇಕು ನಾವು
ಆಯ್ತು
ಯಾಕೆ ಬೇಕು ಅಂದ್ರೆ ನಾನು ಕೇಳಬಾರ್ದ ಸರ್?
ಮಾಡ್ತೀವಿ, ಬಜೆಟ್ ಎಲ್ಲ ಹೆಂಗ್
ಭರತ್ ಶೆಟ್ಟಿ,
ಕ್ಯಾಪಿಟಲ್ ಔಟ್ಲೆ ನೀವು ಎಷ್ಟು ಕೊಟ್ಟಿದ್ದೀರಾ
ಮಾಡ್ಬೇಕು, ಯಾವ ರೀತಿ ಖರ್ಚು ನಾವು ಮಾಡ್ತೀವಿ, ನೀವು
ಆಯ್ತು ಮುಂಡ್ರಾಜ್, ಜಾಸ್ತಿ
ಕೇಳಬಾರ್ದ ಸರ್?
ಅದಕ್ಕೆಲ್ಲ ಹೋಗ್ಬೇಡಿ. ನೀವು ನಿಮ್ ವಿಚಾರ ನೀವು ಕೇಳಿ ಅಷ್ಟೇ ಸಾಕು.
ಮಾತಾಡ್ಬೇಕಂತ ಇಲ್ಲ, ಇದೆಲ್ಲ ಗೊತ್ತಿದೆ ವಿಚಾರ. ಭರತ್ ಶೆಟ್ಟಿ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 773ನ್ನ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ.